ಹಾಯ್ ಸ್ನೇಹಿತರೆ, ನಮಸ್ಕಾರ. ಈ ದಿನ ಹಲಸು, ಇದು ಸ್ವರ್ಣ ಹಲಸಿದು. ಸ್ವರ್ಣ ಹಲಸಲ್ಲಿ ಏನಾಗ್ತಾಯಿದೆ ಅಂದರೆ ನೀರು ಅಂಶ ಜಾಸ್ತಿ ಆಗ್ತಾಯಿದೆ. ನೀರಲ್ಲಿ ಪಲ್ಪೆಲ್ಲ ನೀರು ಕಟ್ಕೊಳ್ಳೋದು, ನೀರಿನ ಅಂಶ ಜಾಸ್ತಿ ಕಂಡು ಬರ್ತಾಯಿತ್ತು. ಏನಕ್ಕಂತ ನೋಡಿದಾಗ ಇದು ಈ ಭಾಗ ನೀರೆಲ್ಲ ತುಂಬ ಹಿಡ್ದಿಟ್ಕೊಳ್ತಾಯಿತ್ತು, ಮತ್ತು ಏನು ಹರಿದೋಗ್ತಾ ಇರಲಿಲ್ಲ. ಹಾಗಾಗಿ ಏನು ಮಾಡಿದ್ವಿ ನಾವು, ಇಪ್ಪತ್ತೇಳು ಇಪ್ಪತ್ತೇಳು ಏಳಕ್ಕೆ ಹಲಸಿನ ಮರ ಇದೆ, ಅದ್ರ ಮಧ್ಯದಲ್ಲಿ ಈ ಥರ trunch ಹೊಡಿಸ್ತಾ ಇದ್ದೀರಿ. ಈ ಥರ ನೋಡಿ, ಇಪ್ಪತ್ತೇಳು ಇಪ್ಪತ್ತೇಳಕ್ಕೆ trunch ಇದು. ಮರದ ಕೂಡ ಇಪ್ಪತ್ತೇಳು ಅಡಿಗಿದೆ, trunch ಕೂಡ ಇಪ್ಪತ್ತೇಳು ಅಡಿಗಿದೆ. ಸೊ ಇದು ಒಂದು ಒಂದು ಸಾಲಿಗೆ ಇದನ್ನು ಒಂದು ಸಾಲಿಗೆ ಈ ಥರ ಇಪ್ಪತ್ತೇಳು ಇಪ್ಪತ್ತೇಳು ಅಡಿಗೆ ಮಾಡಿಸ್ತಾ ಇದ್ದೀರಿ. ಕ್ವಾಲಿಟಿ ಹೇಗೆ ಬರುತ್ತೆ ನೋಡೋಣ ಅಂತ. ಮತ್ತು ನೆಕ್ಸ್ಟ್ ಸಾಲಿಗೂ ನೋಡೋಕ್ಕೋದ್ರೆ ನಾವು ಇಪ್ಪತ್ತೇಳು ಅಡಿಗೆ ಈ ಈ ಇದರಿಂದ ಈ ಸಾಲಿಂದ ಟ್ರಂಚ್ಗೆ ಈ ಸಾಲು ಇಲ್ಲಿ ಬರಬೇಕಾಯ್ತು ಇಪ್ಪತ್ತೇಳಕ್ಕೆ. ನೆಕ್ಸ್ಟ್ ನಾವು ಇಲ್ಲಿ ಮಾಡ್ತಾಯಿಲ್ಲ, ನೆಕ್ಸ್ಟ್ ಎಲ್ಲಿ ಮಾಡಿಸ್ತಾ ಇದ್ದೀರಿ, ಇಲ್ಲಿ ಮಾಡಿಸ್ತಾ ಇದ್ದೀರಿ. ಏನಾಗುತ್ತೆ ಅಲ್ಲಿಗೆ ಎಷ್ಟಾಯಿತು, ಐವತ್ನಾಲ್ಕು ಅಡಿ, ಐವತ್ನಾಲ್ಕು ಅಡಿಗೆ trunch ಮಾಡಿಸ್ತಾ ಇದ್ದೀರಿ. ಸೊ ಹೇಗೆ ಬರುತ್ತೆ ಹಣ್ಣು, ಸ್ವರ್ಣ ಹಲಸು ಕ್ವಾಲಿಟಿಯಲ್ಲಿ ಹೇಗೆ ಬರುತ್ತೆ ಮುಂದಿನ ವರ್ಷ, ಮತ್ತು ಇದ್ರದ್ದು ಬೆಳವಣಿಗೆ ಏನಾಗುತ್ತೆ, ಅದೆಲ್ಲನೂ ಪರಿಶೀಲನೆ ಮಾಡೋದಕ್ಕೋಸ್ಕರ ಒಂದು ಐವತ್ನಾಲ್ಕು ಐವತ್ನಾಲ್ಕು ಅಡಿಗೆ ಟ್ರಂಚು ಮತ್ತು ಒಂದು ಲೈನ್ ಮಾತ್ರ ನಾವು ಇಪ್ಪತ್ತೇಳು ಇಪ್ಪತ್ತೇಳು ಅಡಿಗೆ trunch ಮಾಡಿದ್ದೀರಿ. ಸೊ ಕ್ವಾಲಿಟಿ ಹೇಗೆ ಬರುತ್ತೆ, ಯಾಕಂದರೆ ನೀರಿನ ಅಂಶ ತುಂಬ ಇತ್ತು ಈ ಕಾಯಲ್ಲಿ, ಈ ಸ್ವರ್ಣ ಹಲಸಲ್ಲಿ. ನಾವು ಏನು ಕ್ಲೀನ್ ಮಾಡೋಕ್ಕಾಗ್ತಾ ಇರಲಿಲ್ಲ, ಚಿಪ್ಸಿಗೆ ಮಾತ್ರ ಆಗ್ತಾಯಿತ್ತು, ಬಿಟ್ಟರೆ ತಿನ್ನೋದಕ್ಕೆ ಆಗ್ತಾನೆ ಇರಲಿಲ್ಲ. ಹಾಗಾಗಿ ನೋಡಿ ಇಪ್ಪತ್ತೇಳು ಇಪ್ಪತ್ತೇಳು ಅಡಿಗೆ ಒಂದು ಒಂದು ಸಾಲಿಗೆ trunch ಬರೋ ಥರ ಮಾಡಿದ್ದೀರಿ. ಇನ್ನು ಬಾಕಿ ಎಲ್ಲ ಐವತ್ನಾಲ್ಕು ಅಡಿಗೆ trunch ಮಾಡಿಸಿದ್ದೀರಿ. ನೋಡೋಣ, ಅತಿ trunch ಮಾಡಿಸಿದ್ರೆ ಒಂದು ಮ ಒಂದು ಸಾಲು ಮರಕ್ಕೆ ಅಕ್ಕಪಕ್ಕ trunch ಮಾಡಿಸಿದ್ರೆ ಏನೆಲ್ಲ ಹೇಗೆಲ್ಲ ಬೆಳವಣಿಗೆ ಆಗುತ್ತೆ ನೋಡೋಣ. ಮತ್ತು ಐವತ್ನಾಲ್ಕು ಅಡಿಗೆ ಒಂದು ಸಾಲು trunch ಕೊಟ್ಟರೆ ಏನಾಗುತ್ತೆ ನೋಡೋಣ. ಸೊ I hope next ಮುಂದಿನ ವರ್ಷಕ್ಕೆ ಚೆನ್ನಾಗಿ ಬರುತ್ತೆ ಇಳುವರಿ ಅಂದ್ಕೊಂಡಿದ್ದೀನಿ, ಮುಂದೆ ಬರುತ್ತೆ. ಬಟ್ ಯಾವ್ದು ಬೆಟರ್ ಅಂತ ಚೆಕ್ ಮಾಡ್ಕೊಳ್ಳೋಣ. Okay, thank you.